ಯಶವಂತಪುರದಿಂದ ಶಿವಮೊಗ್ಗಕ್ಕೆ ನಮ್ಮ ತಂದೆಯವರು ಬಂದಿದ್ರು. ಆದರೆ ಶಿವಮೊಗ್ಗ ತಲುಪ್ತಿದ್ದಂತೆ ಆರೋಗ್ಯ ಹದಗೆಟ್ಟು ಪ್ಲಾಟ್ಫಾರ್ಮ್ನಲ್ಲಿಯೇ ಉಳಿದುಕೊಳ್ಳುವಂತೆ ಆಗಿತ್ತು. ಆಗ ನೆರವಿಗೆ ಬಂದವರು RPF ಪೊಲೀಸರು. ಕೂಡಲೇ ಅವರನ್ನ ಆಸ್ಪತ್ರೆಗೆ ಸೇರಿಸಿ ಅವರ ಬಳಿ ಇದ್ದ ಎರಡು ಚಿನ್ನದ ಉಂಗುರ ಮತ್ತು ಹನ್ನೊಂದು ಸಾವಿರ ಹಣವನ್ನ ಸೇಫ್ ಆಗಿ ಇಟ್ಕೊಂಡಿದ್ರು. ಇದೀಗ ಅವರ ಮಗನಾದಂತಹ ವೈಶಾಖ ಅವರಿಗೆ ಇಂದು ಬೆಲೆ ಬಾಳುವ ವಸ್ತುಗಳನ್ನ ಹಸ್ತಾಂತರ ಮಾಡಿದರು.
ನಿನ್ನೆ ದಿನಾಂಕ ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿ ದಿನದಲ್ಲಿ ಯಶವಂತಪುರದಿಂದ ಶಿವಮೊಗ್ಗಕ್ಕೆ ಬರ್ತಿದ್ದಂಥ one six five seven nine Yeshwanthpur Shivamogga intercity ಟ್ರೈನಲ್ಲಿ ನಮ್ಮ ತಂದೆಯವರು ಬರ್ತಾಯಿದ್ರು.
ಜೋರಾಗಿ ಹೇಳು.
ಅವರು ಶಿವಮೊಗ್ಗ ತಲುಪಬೇಕಾದ್ರೆ ಅವರ ಹೆಲ್ತ್ ಸ್ವಲ್ಪ ಸಮಸ್ಯೆಯಾಗಿ ಪ್ಲ್ಯಾಟ್ಫಾರ್ಮ್ನಲ್ಲೇ ಉಳ್ಕೊಳ್ಳೋ ಪರಿಸ್ಥಿತಿ ಆಯಿತು.
ಆರೋಗ್ಯ
ಅಂಥ ಟೈಮ್ನಲ್ಲಿ ಇಮಿಡಿಯೇಟಾಗಿ ಆರ್ ಪಿ ಎಫ್ನವರು ಅದಕ್ಕೆ ಸ್ಪಂದಿಸಿ ಅವ್ರನ್ನ ಇಲ್ಲಿ ಹತ್ತಿರದ ಹಾಸ್ಪಿಟ್ಲಿಗೆ ಸೇರಿಸಿ ಅವ್ರ ಹತ್ರ ಇದ್ದಂಥ ಒಂದು ವಾಚು, ಆಮೇಲೆ ಎರಡು ಚಿನ್ನದ ಉಂಗುರ ಮತ್ತು ಹನ್ನೊಂದುವರೆ ಸಾವಿರ ಕ್ಯಾಶನ್ನು ಅವರು ರಿಕವರ್ ಮಾಡಿಕೊಂಡು ಅವ್ರ ಹತ್ರ ಸೇಫಾಗಿ ಇಟ್ಕೊಂಡಿದ್ರು.
ಹಾಸ್ಪಿಟ್ಲಿಗೆ ವಾಚ್
ಅದನ್ನು ನಾನು ಅವರ ಮಗನಾದಂತಹ ವೈಶಾಖ ಇವತ್ತು ಆರ್ ಪಿ ಎಫ್ನಿಂದ ಅದನ್ನು ಹಿಂತಿರುಗಿ ಪಡೀತಾ ಇದ್ದೀನಿ.
ಇಪ್ಪತ್ತೊಂದು ವೈಶಾಖ.
ಆರ್ ಪಿ ಎಫ್ ಮಾಡಿದ ಈ ಸೇವೆಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ನಿನ್ನೆ ದಿನಾಂಕ ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿ ದಿನದಲ್ಲಿ ಯಶವಂತಪುರದಿಂದ ಶಿವಮೊಗ್ಗಕ್ಕೆ ಬರ್ತಿದ್ದಂಥ one six five seven nine Yeshwanthpur Shivamogga intercity ಟ್ರೈನಲ್ಲಿ ನಮ್ಮ ತಂದೆಯವರು ಬರ್ತಾಯಿದ್ರು.
ಜೋರಾಗಿ ಹೇಳು.
ಅವರು ಶಿವಮೊಗ್ಗ ತಲುಪಬೇಕಾದ್ರೆ ಅವರ ಹೆಲ್ತ್ ಸ್ವಲ್ಪ ಸಮಸ್ಯೆಯಾಗಿ ಪ್ಲ್ಯಾಟ್ಫಾರ್ಮ್ನಲ್ಲೇ ಉಳ್ಕೊಳ್ಳೋ ಪರಿಸ್ಥಿತಿ ಆಯಿತು.
ಆರೋಗ್ಯ
ಅಂಥ ಟೈಮ್ನಲ್ಲಿ ಇಮಿಡಿಯೇಟಾಗಿ ಆರ್ ಪಿ ಎಫ್ನವರು ಅದಕ್ಕೆ ಸ್ಪಂದಿಸಿ ಅವ್ರನ್ನ ಇಲ್ಲಿ ಹತ್ತಿರದ ಹಾಸ್ಪಿಟ್ಲಿಗೆ ಸೇರಿಸಿ ಅವ್ರ ಹತ್ರ ಇದ್ದಂಥ ಒಂದು ವಾಚು, ಆಮೇಲೆ ಎರಡು ಚಿನ್ನದ ಉಂಗುರ ಮತ್ತು ಹನ್ನೊಂದುವರೆ ಸಾವಿರ ಕ್ಯಾಶನ್ನು ಅವರು ರಿಕವರ್ ಮಾಡಿಕೊಂಡು ಅವ್ರ ಹತ್ರ ಸೇಫಾಗಿ ಇಟ್ಕೊಂಡಿದ್ರು.
ಹಾಸ್ಪಿಟ್ಲಿಗೆ ವಾಚ್
ಅದನ್ನು ನಾನು ಅವರ ಮಗನಾದಂತಹ ವೈಶಾಖ ಇವತ್ತು ಆರ್ ಪಿ ಎಫ್ನಿಂದ ಅದನ್ನು ಹಿಂತಿರುಗಿ ಪಡೀತಾ ಇದ್ದೀನಿ.
ಇಪ್ಪತ್ತೊಂದು ವೈಶಾಖ.
ಆರ್ ಪಿ ಎಫ್ ಮಾಡಿದ ಈ ಸೇವೆಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ನಿನ್ನೆ ದಿನಾಂಕ ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿ ದಿನದಲ್ಲಿ ಯಶವಂತಪುರ.
ಜೋರಾಗಿ ಹೇಳು.